Hello, welcome to Chaithanya kannadathi ವ್ಲಾಗ್ಸಿಗೆ. ತುಂಬ ತಿಂಗಳುಗಳಾಗಿತ್ತು ವ್ಲಾಗ್ ಮಾಡೋದು ನಿಲ್ಲಿಸಿ. ಸೊ ಇನ್ಮೇಲೆ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಬಿಸಿಲಲ್ಲಿ ಕೂತ್ಕೊಂಡಿದ್ದೀವಿ. ಈಗ ಎದ್ದು ಬಂದಿದ್ದಾನೆ, ಅದಕ್ಕೆ ಈಗ ಹೋಗಿ ಅವನಿಗೆ ಒಂದು ಲೋಟ ಹಾಲು ಕಾಯಿಸ್ಕೊಟ್ಟು ನನ್ನ ಡೈಲಿ ಕಂಟಿನ್ಯೂ ಆಗುತ್ತೆ, ಏನು ದಿನ ಕೆಲಸಗಳಿರತ್ತೆ ಅದು. ಸೊ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ. ಬನ್ನಿ, ಈ ವ್ಲಾಗ್ ಹೇಗೆ ಹೋಗುತ್ತೆ ಹಾಗೆ ನೋಡೋಣ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ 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 ಏನು ತಿಂತಾ ಇದ್ದೀರಾ? ಅವನಿಗೆ ಎದ್ದಿಕ್ಷಣ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಟ್ಟಿದ್ವಿ. ಸೊ ಟಿ ವಿ ನೋಡ್ಕೊಂಡು ಅವನು ತಿಂತಾ ಇದ್ದ. ಫಿಶ್ಗಳು ನಾನು ಬಂದಿಕ್ಷಣನೇ ಫುಡ್ ಹಾಕ್ತಾಳೆ ಅಂತ ಕಾಯ್ತಾ ಇದೆ. ಹಾಲು ಕಾಸ್ಕೊಟ್ಟಾಯಿತು. ಈಗ ಪಲಾವ್ ಮಾಡಿದ್ದೀನಿ, ಹಾಗೆ ಒಗ್ಗರಣೆ ಮಾಡಿದ್ದೀನಿ ಅಷ್ಟೇ. ಸ್ವಲ್ಪ ಮಸಾಲೆ ಎಲ್ಲ ಐಟಮ್ ಎಲ್ಲ ಕಮ್ಮಿ ಮಾಡಿದ್ದೀನಿ ಬೇಸಿಗೆ ಇರೋದ್ರಿಂದ. ತಿಂಡಿ ತಿನ್ಕೊಂಡು ಅಮ್ಮನ ಮನೆಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ. ಬನ್ನಿ, ಅವನು ತಿಂಡಿ ತಿಂತಾ ಇದ್ದಾನೆ, ತೋರಿಸ್ತೀನಿ. ಸೊ ಅವನು ತಿಂತಾ ಮಮ್ಮಿ ಚಾನಲ್ ಏನು ಮಾಡ್ಬೇಕು ಹೇಳು?
ವಾಗು.
ಹಾಂ, ವ್ಲಾಗ್ ಮಾಡ್ತಿದ್ದಾಳೆ ಮಮ್ಮಿ ಚಾನಲ್ನ.
ವಾಗು.
ಪ್ಲೀಸ್
ಪ್ಲೀಸ್ ತಪ್ಪಾಗಿ ಮಾಡಿ,
ಹ್ಞೂ ಸಬ್ಸ್ಕ್ರೈಬ್ ಮಾಡ್ಕೊಂಡು
ಕಮ್ಮಿ ಮಾಡಿ,
ಕಮೆಂಟ್ ಮಾಡಿ,
ಲೈಕ್ ಮಾಡಿ, ಮೂವಿ ಮಾಡಿ.
ತಿನ್ಕೊ, ಬೇಗ ಬೇಗ ಹೋಗೋಣ. ಸೊ ತಿಂಡಿ ಮಾಡ್ಕೊಂಡು ಸ್ವಲ್ಪ ಪಾತ್ರೆ ಇದೆ ತೊಳೆದ್ಬಿಟ್ಟು ಅಮ್ಮನ ಮನೆಗೆ ಹೋಗಿ ಹೋಗೋಣ ಬನ್ನಿ. ಪಾತ್ರೆ ಎಲ್ಲ ಸಹ ತೊಳ್ಕೊಂಡು ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಡು ಹೊರಗಡೆ ಹೋದ್ರೇ ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ. ಇಲ್ಲ ಅಂದರೆ ನಾವು ಹೊರಗಡೆ ಹೋಗಿದ್ರು ಮನೆ ಕೆಲಸಗಳಿತ್ತು ಅಂತಂದರೆ ಗಮನ ಎಲ್ಲ ಮನೆ ಕೆಲಸದ ಕಡೆನೇ ಇರುತ್ತೆ, ಮನೆಗೆ ಹೋಗಬೇಕು ಮನೆಗೆ ಹೋಗಬೇಕು ಅಂತ. ಅದಕ್ಕೆ ನಾನು ಫಸ್ಟೇ ಎಲ್ಲ ಎಲ್ಲರೂ ಹೋಗಬೇಕು ಅಂದರೆ ಫಸ್ಟೇ ಎಲ್ಲ ಕ್ಲೀನ್ ಮಾಡಿಡ್ತೀನಿ. ಕೆಲವೊಂದು ಟೈಮ್ ಆಗಲ್ಲ ಕ್ಲೀನ್ ಮಾಡೋಕ್ಕೆ, ಮನಸ್ಸು ಯಾವಾಗ ಸಮಾಧಾನ ಇರಲ್ಲ, ಕ್ಲೀನ್ ಮಾಡಿಲ್ಲ ಅಂತಲೇ ಅನ್ನಿಸ್ತಾ ಇರುತ್ತೆ.
ಸ್ವಲ್ಪ ಸ್ವಲ್ಪ ಚಲೋ.
ಇತ್ತೆ ಹಾಕೋದು ಅಮ್ಮ.
ಅದಕ್ಕೆ ಹ್ಞೂ ಸ್ವಲ್ಪ ಸ್ವಲ್ಪ ಹಾಕ್ಬೇಕಲ್ಲ ಅದಕ್ಕೂ.
ಇದಕ್ಕೆ. ಇದಕ್ಕ?
ಹ್ಞೂ ಅದಕ್ಕೆ ಹಾಕು.
ಇದಕ್ಕೆ.
ಹ್ಞೂ
ಇವಾಗ ಬೇಕಾ?
ಹ್ಞೂ ಹಾಕು.
ಇದಕ್ಕೆ.
ಹ್ಞೂ ಅದಕ್ಕೆ ಹಾಕು.
ಬೇಕಾ?
ಸಾಕು ಸಾಕು, ಚೆನ್ನಾಗುತ್ತೆ. ಹ್ಞೂ ಇಡು ಇಡು ಬಾಯ್.
ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಾಯಿತು. ಹಾಗೆ ಮನೇನೂ ಒರೆಸ್ಕೊಬಿಡೋಣ ಅಂತ ಅಂದ್ಕೊಂಡು ಮನೇನೂ ಒರೆಸ್ಕೊತಾ ಇದ್ದೀನಿ. One time daily one time ಮನೆ ಒರೆಸ್ಕೊಂಡ್ರೆ ಸಾಕು.
ಈಗ ಬೇಸಿಗೆ ಇರೋದ್ರಿಂದ ಸನ್ಸ್ಕ್ರೀನ್ ಬೇಕೇ ಬೇಕು. ಸೊ ಅದಕ್ಕೆ ಸ್ವಲ್ಪ ಸನ್ಸ್ಕ್ರೀನ್ ಹಾಕೊಳ್ಳೋಣ.
ಮನೆ ಕೆಲಸ ಅಂದರೆ ಎಷ್ಟಿರುತ್ತೆ ಅಲ್ವಾ? ಬಿಂದಿ ಇಟ್ಟಾಯಿತು. ಸೊ ಲಿಪ್ಸ್ಟಿಕ್ ಬೇಕೇ ಬೇಕು. ಲಿಪ್ಸ್ಟಿಕ್ಕು ನಾನು ಶಾಪರಲ್ಲಿ ಯೂಸ್ ಮಾಡ್ತೀನಿ. ಸ್ವಲ್ಪ ಲಿಪ್ಸ್ಟಿಕ್ ಸಾಕಷ್ಟು. Finally ready. ತಲೆ ಒಂದು ಬಾಚ್ಕೊಂಡು ಹೋಗೋಣ. ಈಗ ರೆಡಿ ಆಗಿದ್ದೀವಿ, ಹೋಗೋಣ. ಸಖತ್ತು ಬಿಸಿಲು ಅಂದರೆ ಬಿಸಿಲು, ತುಂಬ ಬಿಸಿಲು.
ಅಜ್ಜಿ ಬಾಯ್ ಮಾಡು, ಬಾಯ್ ಮಾಡು.
ಹ್ಞೂ ಏನು ಬಾಯ್ ಮಾಡ್ಲಿ?
ದೊಡ್ಡಮ್ಮ ಬಾಯ್ ಮಾಡು.
ಫೋನಿಗೆ ಬಾಯ್ ಮಾಡ್ಲಾ?
ಹಾ.
ಹಾಂ, ಬಾಯ್ ಮಾಡಿದೆ ಆಯ್ತಾ? ನೋಡ್ದ, ಬಾಯ್ ಮಾಡ್ದಾ? ಎಲ್ಲಿ ಗಂಧದ ಕಡ್ಡಿ? ವಿಡಿಯೋ ಕಾಲ್ ಮಾಡ್ತಿದ್ದೆ.
ಏ ಏ ಯಾಕೆ? ಹಾ, ಏನ್ ಮಾಡ್ತಿದ್ಯಾ ವೈಭವ್? ಬೇಡ ಕಣವ.
ನೋಡ, ನಾನು ಇದರಿಂದ ಹತ್ತೆತ್ತೀನಿ ನೋಡೆ. ಹೂ ಬಿಡ್ತೀನಿ, ಹಚ್ಕೊಂಡ್ಬಿಡ್ತೀನಿ. ಅಯ್ಯ ಕಲ್ಲವಯ್ಯ ಬಾಂತೀನಿ. ಅಯ್ಯೋ, ಏನ್ ಮಾಡೋದು, ಹೆಂಗ್ ಮಾಡ್ಬಿಟ್ಟ ತರ್ಲೆ.
ನೀ ಬಿಡು.
ಅಲ್ಲಿ ನೋಡು, ಬರ್ತಾ ಇಲ್ಲ. ಆಮೇಲೆ ಬರ್ತಾ ಇರು. ಹಾ, ಆಮೇಕಿಂದ ಬಂತಕ್ಕೆ ಹೋಗ್ತೀನಿ ಆಯ್ತಾ? ನೀರು ಬಿಡ್ತೀನಿ ನೋಡಿ.
ನೆಕ್ಸ್ಟ್ ನನ್ನ ತಮ್ಮ ಬಂದು ಕಾಯಿ ಬೇಕಿತ್ತು ಸ್ವಲ್ಪ, ಅಮ್ಮನ ಮನೆ ಕಾಯಿ ತರೋಣ ಅಂತ ಹೋಗಿದ್ದೆ. ಮತ್ತು ಬಟ್ಟೆ ವಾಷಿಂಗ್ ಇತ್ತು. ನಮ್ಮ ಅಮ್ಮಂಗೆ ಮಂಡಿ ನೋವಿರೋದ್ರಿಂದ ನಾನೇ ಮನೆಗೆ ತಂದು ವಾಶ್ ಮಾಡ್ತೀನಿ.
ಮಮ್ಮಿ ಎಲ್ಲಿ ಅಕ್ಕಿ ನಾ ತಿಂತಾ ಇದ್ದೆ.
ಎಷ್ಟು ತಲಾಟೆ ಮಾಡ್ತಾನೆ ಅಂದರೆ ತುಂಬ ತಲಾಟೆ ಮಾಡ್ತಾನೆ ನೋಡಿ. ಅಷ್ಟು ಒಂದು ಡಬ್ಬ ಅಕ್ಕಿ ಎಲ್ಲ ಚೆಲ್ಲಿ ಅದನ್ನೆಲ್ಲ ಹಿಂಗೆ ಮಾಡಿಟ್ಟಿದ್ದ, ಕೋಳಿ ಬಂದು ತಿಂತವೆ ಅಂತ. ತುಂಬ ಅಕ್ಕಿ ಎಲ್ಲ ಹಂಡಾಡೋಗಿದ್ದ. ಅಜ್ಜಿ ಮನೆ ಅಂದ್ರೇ ಹಾಗೆ ಮೊಮ್ಮಕ್ಕಳಿಗೆ ಎಲ್ಲ ಕೈಗೆ ಸಿಕ್ಬಿಡುತ್ತೆ. ಮಮ್ಮಿ ವಿಡಿಯೋ ಏನು ಮಾಡ್ಬೇಕು ಹೇಳವ?
ವಾರ
ಹ್ಞೂ ವ್ಲಾಗ್
ವಾಗ ಹ್ಮ್.
ಅದು ಬಂದ್ರೆ ಖಾಲಿ ಮಾಡ್ತಾನೆ. ತಟ್ಟೆಗೆ ನುಗ್ಗಿತಾನೆ. ನಾನು ಹಾಕತ್ತೀನಿ. ನಿಂಗೆ ಅನ್ನಕ್ಲಾ?
ಇಕ್ಕತ್ತೀನಿ ಬಾ, ಹಾಕಂತೀನಿ.
ಹಾಂ,
ಕರಿತೀಯ? ಹ್ಞೂ
ಯಾವ ಆಂಟಿ ಕರಿತೀಯಪ್ಪ?
ಹೇಳು ಮತ್ತೆ.
ಧನಲಕ್ಷ್ಮಿ ಆಂಟಿ.
ಕರಿತೀಯ ಅಲ್ಲುವಾ? ಹಾಂ, ಅಲ್ಲೂ ಆಂಟಿ ಕರಿತೀಯ? ಯಾವ ಆಂಟಿ? ಆ ಆಂಟಿ ಹೆಸರು ಲತಾ ಆಂಟಿ. ಲತಾ ಆಂಟಿ ಸೇಮ್.
ಕನಕಾಂಬ್ರ ಹೂವು ಬಿಟ್ಟಿತ್ತು. ನಾನು ಪೂಜೆಗಾಗತ್ತೆ ವಾರ ಮಾಡೋಕ್ಕೆ ಅಂತ ಸ್ವಲ್ಪ ಹೂವನ್ನ ಕಿತ್ಕೊಂಡೆ. ಹಾಗೆ ಅಜ್ಜಿ ಮೊಮ್ಮಗಂದು ಆಟ ನೋಡಬೇಕಿತ್ತು. ನಮ್ಮ ಮಮ್ಮಿಗೆ ಒಂದಿನ ನನ್ನ ಮಗನ ಇಟ್ಕೊ ಮಮ್ಮಿ ಅಂತ ಅಂದರೆ, ಬೇಡಪ್ಪ ನಾನು ಇಟ್ಕೊಳ್ಳಲ್ಲ ಅಂತಾರೆ. ಅಷ್ಟು ತರಲೆ ಮಾಡ್ತಾನೆ, ಸಖತ್ತು ತರಲೆ ಮಾಡ್ತಾನೆ ಕಿತಾಪತಿ. ಮತ್ತು ಸ್ವಲ್ಪ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ ಇರಬೇಕು, ಏನು ಮಾಡ್ತಾನೆ ಕಿತಾಪತಿ ಅಂತ. ಆ ಪೈಪ್ ಒಳಗೆಲ್ಲ ಮಣ್ಣು ತುಂಬೋದು, ನೀರೆಲ್ಲ ಬಕೆಟಲ್ಲಿ ಚೆಲ್ಲಾಡೋದು, ಕರೆಂಟ್ ವಿಷಯ ಆಗಲಿ ಯಾವುದೇ ಆದರೂ ಪ್ರತಿಯೊಂದನ್ನು ಮಕ್ಕಳನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ತುಂಬ ತರಲೆ ಮಾಡ್ತಾನೆ.
ನೋಡು ಬರ್ತಾ ಬಂತ ಮಗನೇ. ಇದಕ್ಕೂ ಬಿಡು, ಅದಕ್ಕೂ ಬಿಡು, ಅದನ್ನ ಬೇಡ, ಅತ್ಲ ಬಿಡು, ಬಿಡಕ್ಕೆ ಹೋಗ್ಬಿಡ್ಲಿ. ಇದು ಕೊಡುತ್ತೀನಿ ಇದಕ್ಕೆ.
ಅಮ್ಮನ ಮನೆಯಿಂದ ಬಂದು ಹಾಗೆ ಪಾರ್ಕಿಗೆ ಹೋಗಿದ್ವಿ. ಆಮೇಲೆ ಹಸ್ಬೆಂಡು ಸಹ ಬಂದರು ಐದು ಗಂಟೆಗೆ. ಹಾಗೆ ಮಾವಿನಕಾಯಿ ತಂದಿದ್ದೆ ಅಮ್ಮನ ಮನೆಯಿಂದ. ಸೊ ಅವ್ರಿಗೆ ಕೊಟ್ಟೆ, ಉಪ್ಪು ಖಾರ ಹಾಕೊಟ್ಟು ತಿಂತಾ ಕೊಡ್ತಿದ್ರು. ಹಾಗೆ ಜೋಳನೂ ಸಹ ಬೇಯಿಸಿಟ್ಟಿದ್ದೆ, ಕಾರ್ನು ಅವನಿಗೆಲ್ಲ ಅವ್ರ ಪಪ್ಪ ಬಿಡಿಸ್ಕೊಟ್ರು. ಹಾಗೆ ನಮಗೂ ಸಹ ಬೇಯಿಸ್ಕೊಂಡಿದ್ದೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ, ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.